ನಮಸ್ಕಾರ. DEVARE GATHI. ಪ್ರತಿ ಜೀವಾತ್ಮದಲ್ಲಿಯೂ ಪರಮಾತ್ಮ. ಧನಯೋಗ ಇದು ದ್ವಾದಶ ರಾಶಿಯವರಿಗೆ ಯಾವ ರೀತಿಯಲ್ಲಿ ತನ್ನ ಅದ್ಭುತವಾದಂತಹ ಮೇಲ್ಮೆಯನ್ನು ಒದಗಿಸತ್ತೆ ಅಥವಾ ಕೆಲವು ಸಲ ಕುಸಿದು ಬೀಳುವಂತೆ ಮಾಡುತ್ತೆ. ಈ ಎರಡು ವಿಚಿತ್ರಗಳು ಯಾಕೆ ಸಂಭವಿಸುತ್ತೆ? ಮೇಲ್ಮೆ ಅನ್ನುವಂಥದ್ದು ವಿಚಿತ್ರ ಅಲ್ಲ, ಅದು ಸುದೈವ. ಕುಸಿತ ಅನ್ನುವಂಥದ್ದು ದುರ್ದೈವ. ಈ ಸುದೈವವು ದುರ್ದೈವವು ಯಾಕೆ ಈ ಮಕರ ರಾಶಿಯವರಿಗೆ ಧನಯೋಗದ ಸಂದರ್ಭದಲ್ಲಿ ತನ್ನದೇ ಆದಂಥ ಪಾತ್ರವನ್ನ ನಿರ್ವಹಿಸುತ್ತೆ ಅನ್ನುವಂಥದ್ದನ್ನು ಸ್ವಲ್ಪ ಚರ್ಚೆ ಮಾಡೋಣ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ ಮೂವತ್ತರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ ನಲವತ್ತೆಂಟು ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ Devaregati ಡಾಟ್ ಕಾಮ್ ವೆಬ್ಸೈಟ್ ಅನ್ನ ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.
ಮಕರ ರಾಶಿಯವರು ಶನೈಶ್ಚರನ ಯಜಮಾನತ್ವದಲ್ಲಿ ಇರುವಂತಹ ರಾಶಿಯ ಜನರಾಗಿದ್ದಾರೆ. ಶನೈಶ್ಚರ ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಸಾಮಾನ್ಯವಾಗಿ ಜನರ ಭಾವನೆ ಹೇಗಿರುತ್ತೆ, ಶನೈಶ್ಚರ ಅಂದ್ರೆ ಎಲ್ಲವನ್ನೂ ಹಾಳು ಮಾಡುವಂಥವನೇ. ನಾವು ಒಂದನ್ನು ಅರ್ಥ ಮಾಡ್ಕೊಳ್ಬೇಕು, ಶನೈಶ್ಚರ ಒಳಿತನ್ನ ಕೊಟ್ಟ ಅಂತಾದ್ರೆ ಇನ್ನು ಯಾವ ಗ್ರಹಗಳು ಅಷ್ಟು ಒಳಿತನ್ನ ಕೊಡಲಿಕ್ಕೆ ಅಸಾಧ್ಯ ಅನ್ನುವಂಥ ಸ್ಥಿತಿಗತಿಗಳನ್ನ ತಂದು ಬಿಡ್ಬೋದು. ಇಂದಿರಾ ಗಾಂಧಿಯವರು ಅವರ ಬಾಲ್ಯದಲ್ಲಿ ಎಂತಹ ಒಂದು ರೀತಿಯ ತನ್ನ ಬದುಕಿನ ಸಂದರ್ಭದ, ಅಂದ್ರೆ ಬಹಳ ಸುಸ್ಥಿತಿಯ ಒಂದು ಕುಟುಂಬ ಇದ್ರೂ ಕೂಡ ಅನೇಕದ್ದಾದ ಅವರದ್ದೇ ಆದಂತಹ ದಾರುಣತೆಯನ್ನು ಅವರು ಎದುರಿಸ್ತಾರೆ. ಅದೆಲ್ಲ ಪರ್ಸನಲ್ ಹಿಸ್ಟ್ರಿ ಇಲ್ಲಿ ನಾನೀಗ ವಿವರಿಸ್ಲಿಕ್ಕೆ ಹೋಗೋದಿಲ್ಲ, ಅದೊಂದು ದೊಡ್ಡ ವಿಸ್ತಾರವಾದಂಥದ್ದು. ಆದರೆ ಅವರು ನಾಟಕೀಯವಾದ ಸ್ವರೂಪದಲ್ಲಿ ಈ ದೇಶದ ಪ್ರಧಾನಿಗಳಾಗ್ತಾರೆ. ಅವರು ಪ್ರಧಾನಿಗಳಾದ ಬಗೆಯ ಬಗೆಗೂ ಟೀಕೆ ಉಂಟು. ಆದರೆ ಜಗತ್ತಿನ ಸಂದರ್ಭದಲ್ಲಿ ಆ ಕಾಲಕ್ಕೆ, ಆ ಕಾಲದ ಸಂದರ್ಭದಲ್ಲಿ ಅವರು ಸರ್ವತ್ರ ಶಕ್ತಿಯ ದುರ್ಗೆಯಾಗಿ ಅವರು ನಿಂತಿರ್ತಾರೆ. ಅಂದರೆ ಪ್ರತಿಪಕ್ಷದ ನಾಯಕನೂ ಕೂಡ ಇಂದಿರಾ ಗಾಂಧಿ ಅವರನ್ನ ವಿಶಿಷ್ಟ ಕಾರಣಗಳಿಗಾಗಿ ಪ್ರತ್ಯಕ್ಷವಾದಂತಹ ಶಕ್ತಿ ಮಾತೆ ಇವಳು, ದುರ್ಗೆ ಇವಳು ಅನ್ನೋದಾಗಿ ಅವರ ಒಂದು ಪ್ರಶಂಸೆ ಇರುತ್ತೆ. ಹಾಗಾದ್ರೆ ಆ ಎತ್ತರವನ್ನು ಏರಿಸಿದ ಆ ಟೀಕೆಗಳು ಆಮೇಲೆ ಅವರ ಬಗೆಗಾಗಿ ಬಂದಿದ್ದು ಅಥವಾ ಇನ್ನೇನೋ ಇಫ್ಸ್ ಅಂಡ್ ಬಟ್ಸ್ ಎಲ್ಲ ಇದೆ, ಅದನ್ನ ನಾವು ಪ್ರತ್ಯೇಕವಾಗಿಡೋಣ. ಆದ್ರೆ ಅಂತಹ ಒಂದು ಅದ್ಭುತವಾದಂತಹ ಒಂದು ಆ ತನ್ನ ಸ್ಥಾನಮಾನಗಳನ್ನ ಗಳಿಸಬಹುದಾದಂತಹ ಒಂದು ಆ ಒಂದು ಏರಿಕೆ ಅಥವಾ ಏಳಿಗೆ ಅವರ ಜೀವನದಲ್ಲಿ ಹೇಗೆ ಸಂಪ್ರಾಪ್ತಿಯಾಯಿತು? ಎಲ್ಲವನ್ನೂ ಒದಗಿಸಬೇಕಾದಂತಹ ಚಂದ್ರ ಒದಗಿಸಿದನೋ? ಇಲ್ಲ, ಚಂದ್ರ ಅವರಿಗೆ ತೊಂದರೆಯನ್ನೇ ಕೊಟ್ಟಿದ್ದು ಜಾಸ್ತಿ.
ಯಾರು ತೊಂದರೆಯನ್ನೇ ಕೊಡಬೇಕೋ ಅಂತಹ ಶನೈಶ್ಚರ ಅವರನ್ನ ಮೇಲೇರಿಸಿದ್ದು ಇಲ್ಲಿ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇರುವಂತಹದ್ದು. ಆದರೆ ಅವರ ರಾಶಿ ಆ ಇದಲ್ಲ, ಯಾವುದು ಮಕರ ರಾಶಿ ಆಗಲಿ ಕುಂಭರಾಶಿ ಅಲ್ಲ. ಆದರೆ ಶನೈಶ್ಚರ ಒಳ್ಳೆಯದನ್ನ ಮಾಡಿದ್ರೆ ಹೇಗೆ ಮಾಡ್ತಾನೆ ಅನ್ನೋದ್ರ ಬಗ್ಗೆ ಒಂದು ಉದಾಹರಣೆ ಕೊಡ್ತಾ ಇದ್ದೇನೆ. ಇಂತಹ ಶನೈಶ್ಚರನ ಯಜಮಾನತ್ವದ ಮಕರ ರಾಶಿಯವರು ಕುಂಭರಾಶಿಯೇ ಈ ರಾಶಿಯವರಿಗೆ ಆರ್ಥಿಕವಾದಂತಹ ಕ್ಷೇತ್ರ ಆಗಿರೋದ್ರಿಂದ, ಮಕರ ರಾಶಿಯ ಯಜಮಾನನೇ ಇನ್ಸಿಡೆಂಟಲ್ಲಿ ಕುಂಭರಾಶಿಯ ಯಜಮಾನನಾಗಿರೋದ್ರಿಂದ, ಅಂದ್ರೆ ಶನೈಶ್ಚರನೇ ಯಜಮಾನನಾಗಿರೋದ್ರಿಂದ, ಈ ಶನೈಶ್ಚರನ ಕಾರಣದಿಂದಲೂ ಅದ್ಭುತವಾದಂತಹ ಯೋಗಕಾರಕನಾದಂತಹ ಶುಕ್ರನ ಕಾರಣದಿಂದಲೂ ಬೌದ್ಧಿಕವಾಗಿ ಒಂದು ಎಡ್ಜನ್ನು ಕೊಡಬಹುದಾದಂತಹ ಬುಧನ ಕಾರಣದಿಂದಾಗಿಯೂ ಮಕರ ರಾಶಿಯವರಿಗೆ ಧನಯೋಗ ಅನ್ನುವಂಥದ್ದು ಅನೇಕ ದಿವ್ಯ ಸ್ವರೂಪದಲ್ಲಿ ಬರೋದಕ್ಕೆ ದಾರಿಯನ್ನ ಮಾಡಿಕೊಡುವಂತಹ ಒಂದು ಆ ಅಮೃತಮಯವಾದಂತಹ ವಸ್ತುಸ್ಥಿತಿಯನ್ನ, ವರ್ತಮಾನವನ್ನ ನಿರ್ಮಾಣ ಮಾಡಿಕೊಡುತ್ತೆ. ಹಾಗೆಯೇ ಒಂದು ಧರ್ಮ ಕರ್ಮಾಧಿಪ ಯೋಗ ಅನ್ನುವಂತಹದ್ದು ಗಟ್ಟಿಯಾಗಿದ್ದರೆ ಇವರಿಗೆ ರಾಜಕಾರಣದಲ್ಲಿ ಅದ್ಭುತವಾದಂತಹ ಯಶಸ್ಸು ಸಿಗಬಹುದು. ಅಥವಾ ಇವರು ಯಾವ ಯಾವ ಸ್ಥಳದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೋ ಅಲ್ಲಿ ದೊಡ್ಡ ರೀತಿಯ ಉನ್ನತವಾದಂತಹ ದರ್ಜೆಗೆ ಏರುವಂತಹ ಸದವಕಾಶಗಳು ಇವರಿಗೆ ಸಾಧ್ಯವಾಗ್ತಾ ಹೋಗ್ಬಿಡ್ಬಹುದು. ಹಾಗೆಯೇ ಇವರು ನೀರಿನ ಸಂಬಂಧವಾದಂತಹ ಮತ್ಸ್ಯೋದ್ಯಮವೋ ಅಥವಾ ಕೃಷಿಯೋ ಅಥವಾ ಇನ್ನೂ ಯಾವುದೋ ಒಂದು ರೀತಿಯ ಆ ಈಗ ನಾವು ಹೇಳ್ತೀವಿ, ನಾವು ಈ ಕ್ಲಟರ್ಸ್ ಅಂತ ಹೇಳ್ತೀವಿ, ಮನೆ ಒಳಗಿರುವಂತಹ ಯಾವುದ್ಯಾವುದೋ ಹಳೆಯ ಸಾಮಾನುಗಳು, ಹಳೆಯ ರದ್ದಿ ಪೇಪರ್ಗಳು, ಹಳೆಯದ್ದಾದಂತಹ ತಗಡಿನ ತುಂಡು, ಕಬ್ಬಿಣ, ಇವೆಲ್ಲ ನಮಗೆ ಅರಿಷ್ಟವೇ ಆದರೂ ಕೂಡ ಮಕರ ರಾಶಿಯವರಿಗೆ ಈ ಅರಿಷ್ಟಗಳ ಮೂಲಕವಾಗಿಯೇ ಸಂಪದ್ಭರಿತವಾದಂತಹ ಸಂಪನ್ಮೂಲ ಒದಗಿ ಬರೋದಕ್ಕೆ ಕಾರಣವಾಗುವಂತಹ ಒಂದು ನೆರಳನ್ನ ಶನೈಶ್ಚರ ನಿರ್ಮಾಣ ಮಾಡಿಕೊಟ್ಟು ಬಿಡ್ಬಹುದು. ಹಾಗಾದ್ರೆ ಅವನು ಯಾವುದರ ಮೂಲಕವಾಗಿ ಅವನು ನಿರ್ಮಾಣ ಮಾಡಿಕೊಡ್ತಾನೆ? ತಾನೇ ಈ ರಾಶಿಯ ಆರ್ಥಿಕ ಸ್ಥಾನದ ಯಜಮಾನನಾಗಿರೋದ್ರಿಂದ ಅವನು ಏನನ್ ಮಾಡ್ತಾನೆ, ಕಸದಿಂದ ರಸವನ್ನ ಹೊರಹೊಮ್ಮಿಸುವಂತಹ ಒಂದು ಶಕ್ತಿಗೆ ಈ ಮಕರ ರಾಶಿಯವರನ್ನ ಸಜ್ಜುಗೊಳಿಸ್ತಾನೆ. ಒಮ್ಮೊಮ್ಮೆ ನಾವು ಯೋಚಿಸ್ತೇವೆ, ಏನು ಆ ಯೋಚನೆ ಮಾಡುವಂತಹದ್ದು, ನಾವು ರೀಸೈಕ್ಲಿಂಗ್ ಬಗ್ಗೆ ಇತ್ತೀಚೆಗೆ ಮಾತಾಡ್ತಾ ಇದ್ದೇವೆ. ಯಾವುದನ್ನೆಲ್ಲ ನಾವು ರೀಸೈಕಲ್ ಮಾಡಬಹುದು. ನಾವು ಪ್ಲಾಸ್ಟಿಕ್ ಬಗ್ಗೆ ಬಹಳ ಮಾತಾಡ್ತೇವೆ. ಪ್ಲಾಸ್ಟಿಕ್ ಹೇಳುವಂತಹದ್ದು ಎಲ್ಲೆಲ್ಲಿಯೂ ಚೆಲ್ಲಬಾರದು, ಅದನ್ನ ಹಾಗೆ ಸಂರಕ್ಷಿಸಬೇಕು, ಒಂದು ಕಡೆ ಅದನ್ನ ಅದನ್ನ ಪ್ರತ್ಯೇಕವಾಗಿ ಇಡಬೇಕು. ಆದ್ರೆ ಆ ಪ್ರತ್ಯೇಕವಾಗಿಟ್ಟ ಜಗತ್ತಿನ ಸ್ಥಿತಿಗತಿಗಳಿಗೆ ಮಾರಕ ಎನಿಸುವಷ್ಟರ ಮಟ್ಟಿಗೆ ಪ್ಲಾಸ್ಟಿಕ್ ತನ್ನದೇ ಆದಂತಹ ಒಂದು ಖಳನಾಯಕ ಸ್ವರೂಪದಲ್ಲಿ ಇದ್ರೆ, ಆ ಪ್ಲಾಸ್ಟಿಕ್ ಅನ್ನೇ ಒಂದು ಯಾವುದೋ ಒಂದು ಆಕ್ ವಿಕೃತಿಯನ್ನ ಆಕೃತಿಯನ್ನಾಗಿ ಮಾಡಿಸಬಹುದಾದಂತಹ ಆ ಒಂದು ದಿವ್ಯದ ಕ್ಷಣಗಳನ್ನ ಇದೇ ಶನೈಶ್ಚರ ನಿರ್ಮಾಣ ಮಾಡ್ಕೊಡ್ಬೋದು. ಹಾಗಾಗಿ ಇವೆಲ್ಲದರ ಮೂಲಕವಾಗಿ ಹಣವನ್ನ ಗಳಿಸಲಿಕ್ಕೆ ಬೇಕಾದಂತಹ ದಾರಿಯ ಬಗ್ಗೆ ಮಕರ ರಾಶಿಯವರು ಗಂಭೀರವಾಗಿ ಯೋಚನೆ ಮಾಡಬಹುದು ಮತ್ತು ಅದಕ್ಕೆ ಬೇಕಾದಂತಹ ಸಕಾರಾತ್ಮಕವಾದ ನಿಲುವುಗಳನ್ನೇ ಇವರು ಪಡಿಬಹುದು. ಆದರೆ ಎಲ್ಲಿ ಇವರು ಆ ತೊಂದರೆಗೆ ಒಳಗಾಗ್ತಾರೆ ಅಂತಂದ್ರೆ, ದಾಂಪತ್ಯದ ಸಂದರ್ಭದಲ್ಲಿ ಬಹಳ ಎಚ್ಚರದಿಂದ, ಅಂದ್ರೆ ಈಗ ನಾವು ದಾಂಪತ್ಯದ ಸಂದರ್ಭದಲ್ಲಿ ಯಾಕೆ ಆ ಗಂಡ ಹೆಂಡರ ನಡುವೆ ಒಂದು ಅಂತರ ನಿರ್ಮಾಣ ಆಗತ್ತೆ, ಅದು ಆ ನಮಗೂ ಊಹಿಸಿ ಹೇಳೋದಕ್ಕೆ ಸಾಧ್ಯವಾಗೋದಿಲ್ಲ. ಆ ಹಾಗೆಯೇ ನಮ್ಮ ಆ ಒಂದು ಸುದೈವಕ್ಕೂ ಅದನ್ನು ವಿವರಿಸಿ ಹೇಳಲಿಕ್ಕೆ ಸಾಧ್ಯವಾಗಲ್ಲ. ಅಂದ್ರೆ ಏನರ್ಥ, ಗಂಡ ಹೆಂಡರ ನಡುವಿನ ಜಗಳ ಅನ್ನುವಂಥದ್ದು ಉಂಡು ಮಲಗುವ ತನಕ ಹೇಳುವಂತಾಗ ಬಹಳ ಕ್ಲೀಶೆ ಮಾತು ಇದೇ ಆದ್ರೂ ಕೂಡ ಆ ಗಂಡ ಹೆಂಡರ ಜಗಳ ಅನ್ನುವಂಥದ್ದು ಯಾವೆಲ್ಲ ಕೆಟ್ಟದ್ದಕ್ಕೆ ದಾರಿಯನ್ನ ಮಾಡಿಕೊಟ್ಟು ಬಿಡ್ಬೋದು ಅಂತಂದ್ರೆ, ಯಾವ ರೀತಿಯಲ್ಲೂ ಜೀವನದ ಮಟ್ಟವನ್ನ ಮೇಲ್ಮಟ್ಟಕ್ಕೆ ಏರಿಸಲಿಕ್ಕೆ ಸಾಧ್ಯವಾಗದೆ ಹೋದಂತಹ ದುಸ್ತರ ಸ್ಥಿತಿಯನ್ನ ತಂದು ಬಿಡಬಹುದು. ನಾವಿವತ್ತು ಅನೇಕ ವಿಚಾರಗಳನ್ನ ಡೈವರ್ಸ್ನ ವಿಚಾರದಲ್ಲಿ ಅಥವಾ ಹೆಣ್ಣು ಗಂಡಿನ ಅತಿರೇಕಗಳ ಬಗ್ಗೆ ನಾವು ಮಾತನಾಡ್ತಾ ಇದ್ದೇವೆ, ನಾವು ಟಿವಿಗಳಲ್ಲಿ ನೋಡ್ತಾ ಇದ್ದೇವೆ. ಇಂಥ ಸ್ಥಿತಿಗತಿಗಳು ಯಾಕಾಗ್ತವೆ? ಇಂಥ ಸ್ಥಿತಿಗತಿಗಳು ಬೆಂಕಿ ಈ ಇಬ್ಬರ ನಡುವೆ ಹೊತ್ತುಕೊಂಡಾಗ ಆ ಆರ್ಥಿಕವಾದಂತಹ ಸ್ಥಿತಿಗತಿಗಳು ಮೇಲೆ ಇರೋದಕ್ಕೆ ಅಸಾಧ್ಯವಾಗುವಂತಹ ಸಿಚುವೇಶನ್ಗಳು ಒಂದು ಮನೆಯಲ್ಲಿ ನಿರ್ಮಾಣ ಆಗಿ ಅದು ಕೇವಲ ಆ ಮನೆ ಮನೆಯಾಗಿರದೆಯೇ ಅದು ಸ್ಮಶಾನದ ರೀತಿಯ ಒಂದು ನೀರವ ಮೌನವನ್ನ ನಿರ್ಮಾಣ ಮಾಡಿಬಿಡ್ಬಹುದಾದಂತಹ ಸಾಧ್ಯತೆ ಇರುತ್ತೆ. ಅಷ್ಟೇ ಅಲ್ಲ, ನಿತ್ಯವೂ ನಿರಂತರವಾಗಿ ಜಗಳಾಡುವಂತಹ ಈ ಗಂಡ ಹೆಂಡರ ಕಾರಣಕ್ಕಾಗಿ ಮಕ್ಕಳು ಕೂಡ ಡಲ್ ಆಗ್ಬಿಡ್ಬೋದು. ಅಥವಾ ಮಕ್ಕಳು ಆ ಯಾವುದೋ ಒಂದು ಬೇ ಬೇಕಿರದ ಮಾರ್ಗದ ಮಾರ್ಗದಲ್ಲಿ ತಮ್ಮ ದಾರಿಯನ್ನ ಕಂಡುಕೊಳ್ಬೇಕಾದಂತಹ ಒಂದು ವಿಚಿತ್ರ ಸ್ಥಿತಿ ನಿರ್ಮಾಣ ಆಗ್ಬಿಡ್ಬೋದು. ಇವತ್ತು ಎಷ್ಟೋ ಮಕ್ಕಳುಗಳು ನಾವು ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳ ಮಕ್ಕಳನ್ನ ನಾವು ಯೋಚಿಸೋದಾದ್ರೆ ಅನೇಕರು ವ್ಯಸನದ ದಾರಿಯನ್ನು ಹಿಡಿದಿರ್ತಾರೆ. ಈ ಸೆಲೆಬ್ರಿಟಿಗಳಿಗೆ ಹಾಗಾದ್ರೆ ಹಣಕ್ಕೇನು ಕೊರತೆನೆ, ಅಥವಾ ಇನ್ನೇನೋದಕ್ಕೂ ಕೊರತೆನೆ, ಅಥವಾ ಸಮಾಜದಲ್ಲಿ ಅವರ ವರ್ಚಸ್ಸಿನ ಬಗ್ಗೆ ಕೊರತೆಯೇ? ಹಾಗಾದ್ರೆ ಅವರಿಗೆ ಏನ್ ತೊಂದರೆ ಆಗುತ್ತೆ? ಆ ತೊಂದರೆ ಏನಾಗುತ್ತೆ ಅಂದ್ರೆ ಮಕ್ಕಳ ಬಗೆಗೆ ಅಟೆನ್ಷನ್ಸ್ ಅನ್ನ ಕೊಡೋದಕ್ಕೆ ಸಾಧ್ಯವಾಗೋದಿಲ್ಲ. ಹಾಗೆಯೇ ಸ್ಕೂಲ್ಗಳಲ್ಲಿ ಅಥವಾ ಇನ್ನೆಲ್ಲೋ ಒಂದು ಕೆಲವು ಇದರಲ್ಲಿ ಈ ಚೈಲ್ಡ್ ಸೈಕಾಲಜಿಯನ್ನ ತಿಳಿದುಕೊಳ್ಳುವಂತಹ ಜನರು ಇರದೇ ಹೋದಂತಹ ಸಂದರ್ಭದಲ್ಲಿ ಈ ಸೆಲೆಬ್ರಿಟಿಗಳನ್ನ ಮಕ್ಕಳನ್ನೇ ಅವರು ಯಾವುದೋ ಒಂದು ರೀತಿಯ ಬೌದ್ಧಿಕ ನೆಲೆಯಲ್ಲಿ ಅವರನ್ನ ದಮನ ಮಾಡುವಂತಹ ಸ್ಥಿತಿಗತಿಗಳನ್ನ ಕೆಲವರು ಅನವಶ್ಯಕವಾಗಿ ಮಾಡ್ತಾರೆ. ಅಂಥ ಸ್ಥಿತಿಗತಿಗಳು ಅವರಿಗೂ ಒದಗಿ ಬಂದ್ಬಿಡ್ಬೋದು. ನಾನು ಅದನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ, ಒಬ್ಬ ಸೆಲೆಬ್ರಿಟಿಯ ಮಗ ಅಂತಾದ್ರೂ ಸ್ಪೆಷಲ್ ಅಟೆನ್ಷನ್ ಅನ್ನು ಕೊಡುವಂತಹ ಸ್ಥಿತಿಗತಿಗಳನ್ನು ನಾವು ನೋಡಿದ್ದೇವೆ. ಒಬ್ಬ ಸೆಲೆಬ್ರಿಟಿಯ ಮಗ, ಒಬ್ಬ ಚೀಫ್ ಮಿನಿಸ್ಟರ್ ಮಗ ಅಂತ ಹೇಳಿದ್ರೆ ಬಹಳ ಅಟೆನ್ಷನ್ ಅನ್ನು ಕೊಡುವಂಥದ್ದು. ಅದು ಹೇಗೆ ಅತಿರೇಕವೋ ಹಾಗೆಯೇ ಒಬ್ಬ ಸೆಲೆಬ್ರಿಟಿಯ ಮಗನನ್ನ ನಾನು ನಾನು ನಿಯಮ ಅಂದ್ರೆ ಎಲ್ಲರಿಗೂ ನಿಯಮವೇ, ಇವನಿಗೂ ಕೂಡ ಇವನನ್ನ ಅಂದ್ರೆ ಅವರನ್ನ ಹೆಚ್ಚು ಹೆಚ್ಚು ಕಠಿಣ ರೀತಿಯಲ್ಲಿ ನಡೆಸಿಕೊಡೋದ್ರ ಮೂಲಕ ಅವರ ಆತ್ಮವಿಶ್ವಾಸವನ್ನೇ ಹಾಳು ಮಾಡುವಂತಹದ್ದನ್ನ. ಆದ್ರೆ ಇದಕ್ಕೆಲ್ಲ ಈ ಪೆಟಿ ಥಿಂಗ್ಸ್ಗಳಿಗೆಲ್ಲ ಏನಾಗುತ್ತೆ, ಈ ಒಬ್ಬ ಸೆಲೆಬ್ರಿಟಿ ಲಕ್ಷ್ಯವನ್ನು ಕೊಡ್ಲಿಕ್ಕಾಗಲ್ಲ, ಅವನಿಗೆ ಮಗ ಯಾಕೆ ಡೌನ್ ಆಗ್ತಾ ಇದ್ದಾನೆ ಅನ್ನೋದನ್ನ ಅನ್ನೋದನ್ನ ತಿಳಿದುಕೊಳ್ಬೇಕಾದಂತಹ ಒಂದು ಆ ಈ ಜಾಣ್ಮೆ ಜಾಣ್ಮೆಯನ್ನ ತೋರಿಸ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಯಾಕೆಂದ್ರೆ ಅವನ ಆ ಅವನ ಅಥವಾ ಅವಳ ಇಡೀ ಜೀವನ ಏನಾಗಿರುತ್ತೆ, ಸೆಲೆಬ್ರಿಟಿ ಆಗಿರೋದ್ರಿಂದ ಹೊರವಲಯದ ಸೊಸೈಟಿಯಲ್ಲಿ ನಾವು ವ್ಯವಹರಿಸಬೇಕಾದಂತಹ ದಿನಮಾನಗಳಿರೋದ್ರಿಂದ ಮಕ್ಕಳು ದಾರಿ ತಪ್ತಾ ಇದ್ದಾರೆ ಅನ್ನುವಂತಹ ಸ್ಥಿತಿಗತಿಗಳನ್ನ ಯೋಚಿಸ್ಲಿಕ್ಕೂ ಕೂಡ ಅವ್ರಿಗೆ ಆಗೋದಿಲ್ಲ. ಎಲ್ಲೋ ಒಂದ್ ಕಡೆ ಇದನ್ನ how to control, ಯಾಕೆಂದ್ರೆ ಮಕ್ಕಳು ಹಾಳಾಗ್ತಾ ಇದ್ದಾರೆ ಅನ್ನುವಂಥದ್ದನ್ನ ಹೆರವರ ಜೊತೆ ಚರ್ಚೆ ಮಾಡುವಂತಹ ವಿಚಾರ ಅಲ್ಲ.
ಅದೊಂದು ರೀತಿಯ ನಾವೇ ನಮ್ಮ ಮಕ್ಕಳನ್ನ at the end of the day ನನ್ನ ಮಗನನ್ನ ನನ್ನ ಮಗಳನ್ನ ಸುಧಾರಿಸ್ಬೇಕು ಅಂದ್ರೆ ನಾನೇ ಸುಧಾರಿಸ್ಬೇಕು. ಎಲ್ಲೋ ಒಂದು ಬೇರೆ ಕಾರಣದಿಂದ ಬೇರೆಯವ್ರು ಸುಧಾರಿಸಿದ್ರು ಅಂತಾದ್ರೆ ಅದು ಒಂದು ಸುದೈವ. ಅಂತಹ ಸುದೈವ ಎಲ್ಲರಿಗೂ ಒದಗಿ ಬರೋದಿಲ್ಲ. ಮಕ್ಕಳ ಬಗೆಗಾಗಿ ಹೆಚ್ಚಿನ ಎಚ್ಚರವನ್ನ ಕೊಡಬೇಕು. ಮಕ್ಕಳ ಬಗೆಗಾಗಿನ ಹೆಚ್ಚಿನ ಎಚ್ಚರವನ್ನ ಕೊಟ್ಟಾಗ ಮಕ್ಕಳ ಕಾರಣಕ್ಕಾಗಿಯೂ, ದಾಂಪತ್ಯದ ಸಂದರ್ಭದಲ್ಲಿ ಬಾಳ ಸಂಗಾತಿಯ ಬಗ್ಗೆ ಎಚ್ಚರ ಕೊಟ್ಟಾಗ ದಾಂಪತ್ಯದ ಮೂಲಕವೂ ಅನೇಕ ರೀತಿಯ ಸಿದ್ಧಿಗಳನ್ನ ಈ ಹಣಕಾಸಿನ ವಿಚಾರದಲ್ಲಿ ಕೈವಶ ಮಾಡಿಕೊಳ್ಳಲಿಕ್ಕೆ ಅಥವಾ ಒಂದು ಸುಸ್ಥಿತಿಯಲ್ಲಿ ಇಡೋದಕ್ಕೆ, ಬ್ಯಾಲೆನ್ಸ್ಡ್ ಸ್ಟೇಜ್ನಲ್ಲಿ ಇದೆಯಪ್ಪ ನನ್ನ ಜೀವನದ ಆರ್ಥಿಕ ಸ್ಥಿತಿ ಅಂತ ತಿಳಿದುಕೊಳ್ಳೋದು, ಆ ಒಂದು ಮನಸ್ಸನ್ನ ಆಹ್ಲಾದದಾಯಕವಾಗಿ ಇಟ್ಟುಕೊಳ್ಳೋದಕ್ಕೆ ಕಾರಣವಾಗುವಂತಹ ದಿವ್ಯ ನಿರ್ಮಾಣ ಆಗತ್ತೆ. ಇವೆಲ್ಲವೂ ಎಲ್ಲೋ ಹಳಿ ತಪ್ಪಿದಾಗ ಮಾತ್ರ ಅದು ಏನಾಗತ್ತೆ, ಕುಸಿದು ಬೀಳುತ್ತೆ. ಹಾಗಾಗಿ ನಾವು ಓಡುವ ದಾರಿಯ ಹಳಿ, ನಮ್ಮೆಲ್ಲರ ಜೀವನವೂ ಒಂದು ರೈಲ್ ಇದ್ದಂತೆ, ಅದಕ್ಕೆ ನಮ್ಮದೇ ಆದ ಒಂದು ಶಿಸ್ತಿನ ಹಳಿ ಬೇಕಾಗತ್ತೆ. ಆ ಹಳಿ ಈ ಮಕರ ರಾಶಿಯವರಿಗೂ ಕೂಡ ಬೇಕು. ಈ ಮಕರ ರಾಶಿಯವರ ಹಳಿಯನ್ನ ತಪ್ಪಿಸುವಂಥವನು ಪ್ರ ಬಹಳ ಕ್ರೂರವಾಗಿ ತಪ್ಪಿಸುವಂಥವನು ಕುಜನಾಗಿರ್ತಾನೆ. ಯಾವತ್ತು ಕುಜನ ದೃಷ್ಟಿ ಶನೈಶ್ಚರನ ಮೇಲೆ ಬಿತ್ತು, ಹಾಗೆಯೇ ಶನೈಶ್ಚರನ ದೃಷ್ಟಿ ಕುಜನ ಮೇಲೆ ಬಿತ್ತು ಅಂತಾದ್ರೆ ಅಲ್ಲೋಲ ಕಲ್ಲೋಲವಾಗುವಂತಹ ಆರ್ಥಿಕ ಸ್ಥಿತಿಗತಿಗಳು ಆಗಿಬಿಡಬಹುದಾದಂತಹ ಸಾಧ್ಯತೆ ಇರುತ್ತೆ. ಅಂದ್ರೆ ಆರ್ಥಿಕ ಸ್ಥಿತಿಯ ಬಗೆಗಿನ ಯಾವುದೋ ಒಂದು ಕೊಂಡಿಯಲ್ಲಿ ಕೂಡ್ಕೊಂಡಿರ್ಬೇಕು. ಹಾಗಾಗಿ ಕುಜನ ಸಂಬಂಧವಾದಂತಹ ಎಚ್ಚರಿಕೆ ಈ ಮಕರ ರಾಶಿಯವರು ವಹಿಸ್ಬೇಕಾಗತ್ತೆ. ಯಾವ ರೀತಿಯ ದೋಷ ಇದೆ ಅನ್ನುವಂಥದ್ದನ್ನ ತಿಳಿದು ಆ ದೋಷದ ನೆಲೆಯಲ್ಲಿ ತನ್ನ ದಾರಿಗಳು ಇರಬಾರದಂತಹ ರೀತಿಯಲ್ಲಿ ಇವರು ತಮ್ಮ ಜೀವನದ ಸಂದರ್ಭದ ಹಳಿಗಳನ್ನ, ಓಡಬೇಕಾದಂತಹ ದಾಷ್ಟ್ಯಕ್ಕೆ ಬೇಕಾದಂತಹ ಹಳಿಗಳನ್ನ ನಿರ್ಮಾಣ ಮಾಡ್ಕೊಳ್ಬೇಕಾಗತ್ತೆ. ಈ ಎಲ್ಲ ಎಚ್ಚರಗಳನ್ನು ಇಟ್ಟುಕೊಂಡು ಮಕರ ರಾಶಿಯವರು ಹೋಗುವಂತಹ ಸಂದರ್ಭ ಒದಗಿ ಬಂದರೆ ಶುಕ್ರನ ಮೂಲಕವಾಗಿಯೂ, ಗುರುವಿನ ಮೂಲಕವಾಗಿಯೂ, ಬುಧನ ಮೂಲಕವಾಗಿಯೂ, ಚಂದ್ರನ ಮೂಲಕವಾಗಿಯೂ ಇವರು ಸಂಪತ್ತನ್ನು ಗಳಿಸೋದಕ್ಕೆ ಅತ್ಯಂತ ವಿಶಾಲವಾದಂತಹ ಅವಕಾಶಗಳು ಒದಗಿ ಬರ್ತವೆ. ಇಷ್ಟು ಹೇಳ್ತಾ ನಮಸ್ಕಾರ.